ನಮಸ್ಕಾರ ವೀಕ್ಷಕರೇ, ಧನುರ್ರಾಶಿಯವರು ಎರಡು ಸಾವಿರದ ಇಪ್ಪತ್ತಾರು ಎನ್ನುವುದು ಸಾಮಾನ್ಯ ವರ್ಷವಲ್ಲ. ಇದು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸುವ ಮಹಾವರ್ಷ. ಒಂದೆಡೆ ಅರ್ಧಾಷ್ಟಮ ಶನಿ ನಿಮ್ಮ ಸುಖಸ್ಥಾನದಲ್ಲಿ ಪರೀಕ್ಷೆ ತೆಗೆದುಕೊಳ್ಳುತ್ತಿದ್ದರೆ, ಇನ್ನೊಂದೆಡೆ ನಿಮ್ಮ ರಾಶಿಯಾಧಿಪತಿ ಗುರು ತನ್ನ ಪರಮಶಕ್ತಿಯ ಸ್ಥಿತಿಗೆ ಏರುತ್ತಿದ್ದಾನೆ. ಈ ಎರಡು ಶಕ್ತಿಗಳ ನಡುವೆ ನಿಮ್ಮ ಬದುಕು ಹೇಗಿರುತ್ತದೆ? ನೀವು ಕಷ್ಟದಿಂದ ಹೊರಬಂದು ಏಳುತ್ತೀರಾ ಅಥವಾ ಸಮಸ್ಯೆಗಳಲ್ಲೇ ಸಿಲುಕುತ್ತೀರಾ? ಈ ವಿಡಿಯೋದಲ್ಲಿ ನಾನು ಹೇಳುವ ಕೆಲವು ಸತ್ಯಗಳು ನಿಮ್ಮ ಭವಿಷ್ಯದ ನಿರ್ಧಾರಗಳನ್ನೇ ಬದಲಿಸಬಹುದು. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡದೆ. ಈಗ ಧನುರ್ರಾಶಿಯವರ ಮೂಲ ಸ್ವಭಾವವನ್ನು ನೋಡೋಣ ಬನ್ನಿ. ಧನುರ್ರಾಶಿಯವರು ಎಂದರೆ ಸಹಜವಾಗಿ ಮುಕ್ತ ಮನಸ್ಸಿನವರು, ಸತ್ಯಪ್ರಿಯರು ಮತ್ತು ತತ್ವಚಿಂತಕರು. ಆದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮೊಳಗೆ ಒಂದು ಆಳವಾದ ಮಾನಸಿಕ ಬದಲಾವಣೆ ಶುರುವಾಗುತ್ತದೆ. ನೀವು ಹಿಂದೆ ಹೇಗಿದ್ದೀರೋ ಹಾಗೆ ಇರೋದಿಲ್ಲ. ಹೆಚ್ಚು ಯೋಚಿಸುವುದು, ಹೆಚ್ಚು ವಿಶ್ಲೇಷಿಸುವುದು ಮತ್ತು ಒಂಟಿತನ ಇಷ್ಟವಾಗುವುದು ಹೆಚ್ಚಾಗುತ್ತದೆ. ಇದು ನಕಾರಾತ್ಮಕವಲ್ಲ. ಶನಿ ನಿಮ್ಮನ್ನು ಒಳಗೆ ತಿರುಗಿಸಿ ನೋಡಿಕೊಳ್ಳುವಂತೆ ಮಾಡುತ್ತಾನೆ. ಇದೇ ವರ್ಷದಲ್ಲಿ ನೀವು ನಿಮ್ಮ ಜೀವನದ ತಪ್ಪು ನಿರ್ಧಾರಗಳನ್ನು ಗುರುತಿಸಿ ಸರಿಪಡಿಸುವ ಅವಕಾಶ ಪಡೆಯುತ್ತೀರಿ. ವೀಕ್ಷಕರೇ, ಅರ್ಧಾಷ್ಟಮ ಶನಿ ಅಂದರೆ ಭಯಪಡುವ ಅಗತ್ಯ ಇಲ್ಲ. ಇದು ಶಿಕ್ಷೆಯ ಶನಿಯಲ್ಲ, ಶಿಕ್ಷಕ ಶನಿ. ಶನಿ ನಿಮ್ಮ ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಮನೆ, ತಾಯಿ, ಆಸ್ತಿ, ಮನಸ್ಸಿನ ಶಾಂತಿ ಇವುಗಳನ್ನೇ ಪರೀಕ್ಷೆ ಮಾಡುತ್ತಾನೆ. ಮನೆಯಲ್ಲಿ ಅಶಾಂತಿ, ಜಾಗ ಬದಲಾವಣೆ, ಮನೆ ಸಂಬಂಧಿಸಿದ ತೊಂದರೆಗಳು ಕಂಡುಬರುತ್ತವೆ. ಆದರೆ ಇದು ನಿಮ್ಮ ಒಳಗಿನ ದುರ್ಬಲತೆಗಳನ್ನು ತೆಗೆದುಹಾಕಲು ಬಂದಿರುವ ಶನಿ. ಈ ಸಮಯದಲ್ಲಿ ನೀವು ತಾಳ್ಮೆ ಕಳೆದುಕೊಂಡರೆ ನಷ್ಟ. ಶಾಂತಿಯಿಂದ ನಡೆದುಕೊಂಡರೆ ಇದೇ ಶನಿ ನಿಮ್ಮನ್ನು ಬಲಿಷ್ಠನಾಗಿ ಮಾಡುತ್ತಾನೆ. ಇನ್ನು ಗುರು ಪ್ರಭಾವವನ್ನು ನೋಡುವುದಾದರೆ, ಗುರು ನಿಮ್ಮ ಜೀವನದ ದೊಡ್ಡ ಆಶೀರ್ವಾದ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರು ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ ಧನುರಾಶಿಯವರಿಗೆ ಅದೃಷ್ಟದ ಬಾಗಿಲು ನಿಧಾನವಾಗಿ ತೆರೆಯುತ್ತದೆ. ಗುರು ನಿಮ್ಮ ಜೀವನಕ್ಕೆ ಹಣ, ಗೌರವ, ಸಂಬಂಧಗಳು ಮತ್ತು ಹೊಸ ಅವಕಾಶಗಳನ್ನು ತರುತ್ತಾನೆ. ವಿಶೇಷವಾಗಿ ಶನಿ ನೀಡಿದ ಕಷ್ಟಗಳಿಗೆ ಗುರು ಸಮತೋಲನ ನೀಡುತ್ತಾನೆ. ನೀವು ಮಾಡಿದ ಒಳ್ಳೆಯ ಕೆಲಸಗಳ ಫಲ ಈ ವರ್ಷ ತಡವಾಗಿ ಆದರೂ ಖಂಡಿತ ಸಿಗುತ್ತದೆ. ದಾನ, ಧರ್ಮ ಮತ್ತು ಸತ್ಯಕ್ಕೆ ನಿಲ್ಲುವ ಧನುರಾಶಿಯವರಿಗೆ ಗುರು ಎಂದೂ ಕೈ ಬಿಡುವುದಿಲ್ಲ. ವೀಕ್ಷಕರೇ, ಈಗ ಹಣಕಾಸಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಹಣಕಾಸಿನ ಭವಿಷ್ಯದಲ್ಲಿ ಧನುರ್ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮಿಶ್ರ ಅನುಭವ ಕೊಡುತ್ತದೆ. ಮೊದಲ ಭಾಗದಲ್ಲಿ ಹಣ ಉಳಿಯದೆ ಹೋಗುವ ಅನುಭವ, ಅನಗತ್ಯ ಖರ್ಚು, ಸಾಲದ ಒತ್ತಡ, ಕುಟುಂಬದಲ್ಲಿ ಖರ್ಚು ಹೆಚ್ಚಾಗಬಹುದು. ಆದರೆ ಮಧ್ಯಭಾಗದಿಂದ ಹಣ ನಿಧಾನವಾಗಿ ಕೈ ಸೇರುತ್ತದೆ. ಹಳೆಯ ಹೂಡಿಕೆ, ಆಸ್ತಿ, ಪಿತ್ರಾರ್ಜಿತ ಸಂಪತ್ತು ಅಥವಾ ಸ್ಥಗಿತಗೊಂಡ ಹಣ ಮರಳಿ ಬರುವ ಸಾಧ್ಯತೆ ಹೆಚ್ಚು. ಆದರೆ ಈ ವರ್ಷ ಅಪಾಯದ ಹೂಡಿಕೆ ಮಾಡಬೇಡಿ. ಶನಿ ಶಿಸ್ತು ಕಲಿಸುತ್ತಾನೆ, ಗುರು ಸ್ಥಿರತೆ ನೀಡುತ್ತಾನೆ. ಹಣದ ಬಗ್ಗೆ ಅತಿಯಾದ ಆಸೆ ಇಲ್ಲದೆ ವಿವೇಕದಿಂದ ನಡೆದುಕೊಳ್ಳಿ. ವೀಕ್ಷಕರೇ, ಎಲ್ಲರಿಗೂ ಮನೆ ಅಥವಾ ಸೈಟನ್ನು ಆಸ್ತಿ ಖರೀದಿ ಮಾಡುವ ಕನಸು ಎಲ್ಲರಲ್ಲಿ ಇದ್ದೇ ಇರುತ್ತದೆ. ಆದರೆ ಧನುರ್ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆ ಯೋಗ ಹೇಗಿದೆ ಎಂದು ನೋಡೋಣ ಬನ್ನಿ. ಧನುರ್ರಾಶಿಯವರಿಗೆ ಮನೆ ಎಂದರೆ ಕೇವಲ ಕಟ್ಟಡವಲ್ಲ, ಅದು ಭಾವನೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈ ಕನಸು ಸಾಕಾರವಾಗುವ ಸಾಧ್ಯತೆ ಇದೆ. ಶನಿ ನಾಲ್ಕನೇ ಮನೆಯಲ್ಲಿ ಇದ್ದರೂ ಕೂಡ ಇದು ನಿಮ್ಮ ಮನೆ ನಿರ್ಮಾಣಕ್ಕೆ ಅನುಕೂಲ. ಅರ್ಧಕ್ಕೆ ನಿಂತ ಮನೆ ಕೆಲಸಗಳು ಪೂರ್ಣಗೊಳ್ಳಬಹುದು. ಸೈಟ್ ಅಥವಾ ಆಸ್ತಿ ಖರೀದಿಯ ವಿಚಾರದಲ್ಲಿ ಈ ವರ್ಷ ಅದೃಷ್ಟ ನಿಮ್ಮೊಂದಿಗೆ ಇದೆ.
ಆದರೆ ದಾಖಲೆ, ಕಾನೂನು ವಿಷಯಗಳಲ್ಲಿ ಜಾಗರೂಕರಾಗಿರಬೇಕು. ಶನಿ ಸತ್ಯ ಮತ್ತು ಪರಿಶ್ರಮಕ್ಕೆ ಮಾತ್ರ ಬೆಂಬಲ ನೀಡುತ್ತಾನೆ. ಈಗ ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಧನುರ್ ರಾಶಿಯವರ ಉದ್ಯೋಗ ಭವಿಷ್ಯವನ್ನು ನೋಡುವುದಾದರೆ, ಉದ್ಯೋಗಸ್ಥ ಧನುರ್ ರಾಶಿಯವರಿಗೆ ಈ ವರ್ಷ ಮಾನಸಿಕ ಒತ್ತಡ ಹೆಚ್ಚು. ಕೆಲಸದ ಸ್ಥಳದಲ್ಲಿ ಹೊಣೆಗಾರಿಕೆ ಹೆಚ್ಚಾಗುತ್ತದೆ. ವರ್ಗಾವಣೆ, ಹುದ್ದೆ ಬದಲಾವಣೆ ಅಥವಾ ಹೊಸ ಜವಾಬ್ದಾರಿ ಬರಬಹುದು. ಪ್ರಾರಂಭದಲ್ಲಿ ಕಷ್ಟವಾದರೂ ಮುಂದಿನ ದಿನಗಳಲ್ಲಿ ಇದೇ ನಿಮ್ಮ ಬೆಳವಣಿಗೆಗೆ ಕಾರಣವಾಗುತ್ತದೆ. ಶನಿ ನಿಮ್ಮ ಶ್ರಮವನ್ನು ಪರೀಕ್ಷಿಸುತ್ತಾನೆ. ಕೆಲಸ ತಪ್ಪಿಸುವ ಮನಸ್ಥಿತಿ ಬೇಡ. ಶಿಸ್ತಿನಿಂದ ಕೆಲಸ ಮಾಡಿದರೆ ಈ ವರ್ಷ ನಿಮ್ಮ ವೃತ್ತಿ ಜೀವನಕ್ಕೆ ಅಡಿಪಾಯವಾಗುತ್ತದೆ. ಇನ್ನು ಧನುರ್ರಾಶಿಯವರ ವ್ಯವಹಾರದ ದೃಷ್ಟಿಯನ್ನು ನೋಡುವುದಾದರೆ, ವ್ಯವಹಾರ ಮಾಡುವ ಧನುರ್ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಧಾನವಾದ ಬೆಳವಣಿಗೆ. ದೊಡ್ಡ ಲಾಭದ ಕನಸು ಬೇಡ, ಆದರೆ ಸ್ಥಿರತೆ ಸಿಗುತ್ತದೆ. ಹೊಸ ವ್ಯವಹಾರ ಆರಂಭಿಸುವವರು ಸರಿಯಾದ ಯೋಜನೆಯೊಂದಿಗೆ ಮುಂದೆ ಬರಬೇಕು. ಯಾರ ಮಾತಿಗೂ ಅತಿಯಾಗಿ ನಂಬಿಕೆ ಇಡಬೇಡಿ. ಶನಿ ಮೋಸಗಾರರನ್ನು ದೂರ ಇಡುತ್ತಾನೆ, ಗುರು ಸರಿಯಾದ ಮಾರ್ಗ ತೋರಿಸುತ್ತಾನೆ ಈ ವರ್ಷ. ಇನ್ನು ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ಧನುರ್ರಾಶಿಯವರ ಆರೋಗ್ಯ ಭವಿಷ್ಯವನ್ನು ನೋಡುವುದಾದರೆ, ಆರೋಗ್ಯದ ವಿಷಯದಲ್ಲಿ ದೇಹಕ್ಕಿಂತ ಮನಸ್ಸಿನ ಮೇಲೆ ಹೆಚ್ಚು ಗಮನ ಕೊಡಬೇಕು. ಮಾನಸಿಕ ಒತ್ತಡ, ನಿದ್ರೆ ಸಮಸ್ಯೆ, ಎದೆ ಭಾಗಕ್ಕೆ ಸಂಬಂಧಿಸಿದ ತೊಂದರೆಗಳು ಕಾಡಬಹುದು. ತಾಯಿ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ. ಯೋಗ, ಧ್ಯಾನ, ವಾಕಿಂಗ್ ಇವು ನಿಮ್ಮ ಜೀವನದ ಭಾಗವಾಗಬೇಕು. ಆರೋಗ್ಯವನ್ನು ನಿರ್ಲಕ್ಷ್ಯ ಮಾಡಿದರೆ ಶನಿ ಎಚ್ಚರಿಕೆ ನೀಡುತ್ತಾನೆ. ಇದೀಗ ಕುಟುಂಬ, ಪ್ರೀತಿ ಮತ್ತು ದಾಂಪತ್ಯ ಜೀವನವನ್ನು ನೋಡುವುದಾದರೆ, ಕುಟುಂಬದಲ್ಲಿ ಸಣ್ಣ ಕಲಹಗಳು ಬಂದರೂ ಬುದ್ಧಿವಂತಿಕೆಯಿಂದ ಪರಿಹರಿಸಬಹುದು. ಮಾತುಗಳಿಂದ ಸಮಸ್ಯೆ ಬಗೆಹರಿಸಬೇಕು. ಪ್ರೀತಿಯ ಜೀವನದಲ್ಲಿ ಭಾವನಾತ್ಮಕ ಅಳತೆ ಹೆಚ್ಚಾಗುತ್ತದೆ. ಇನ್ನು ವಿವಾಹಿತರಿಗೆ ಸಂಬಂಧ ಮತ್ತಷ್ಟು ಗಟ್ಟಿಯಾಗಿರುತ್ತದೆ. ಇನ್ನು ಮದುವೆ ಆಗದೇ ಇರುವವರಿಗೆ ಜೀವನ ಸಂಗಾತಿ ಆಯ್ಕೆ ಮಾಡುವ ಸಮಯದಲ್ಲಿ ತಾಳ್ಮೆ ಅಗತ್ಯ. ತ್ವರಿತ ನಿರ್ಧಾರ ಬೇಡ. ಇನ್ನು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಧನುರ್ರಾಶಿಯವರು ಮಾಡಬೇಕಾದ ಪರಿಹಾರಗಳನ್ನು ನೋಡುವುದಾದರೆ, ಪ್ರತಿ ಶನಿವಾರ ಶನಿದೇವರಿಗೆ ಎಣ್ಣೆ ಅಥವಾ ಕಪ್ಪು ಎಳ್ಳು ಸಮರ್ಪಿಸಿ. ಗುರುವಾರ ಹಳದಿ ವಸ್ತು ದಾನ ಮಾಡಿ. ಪ್ರತಿದಿನ ಪಕ್ಷಿಗಳಿಗೆ ಆಹಾರ ಅಥವಾ ನೀರು ನೀಡಿ. ಪ್ರತಿ ಸೋಮವಾರ ಓಂ ನಮಃ ಶಿವಾಯ ಎಂದು ಜಪ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಈ ಸರಳ ಪರಿಹಾರಗಳು ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತದೆ. ಆತ್ಮೀಯ ಧನುರ್ರಾಶಿಯವರೇ, ಕೊನೆಯದಾಗಿ ಹೇಳುವುದಾದರೆ ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ಪುನರ್ಜನ್ಮದ ವರ್ಷ. ಶನಿ ನಿಮ್ಮನ್ನು ಬಲಿಷ್ಠವನ್ನಾಗಿ ಮಾಡುತ್ತಾನೆ, ಗುರು ನಿಮ್ಮನ್ನು ಮೇಲಕ್ಕೆ ಎತ್ತುತ್ತಾನೆ. ಕಷ್ಟ ಬಂದರೂ ಹೆದರಬೇಡಿ. ನಿಮ್ಮ ಜೀವನದ ದೊಡ್ಡ ತಿರುವು ಈಗಲೇ ಶುರುವಾಗಿದೆ. ನಿಮ್ಮ ಜೀವನದಲ್ಲಿ ನೀವು ಹೆಚ್ಚು ಬಯಸುತ್ತಿರುವುದು ಏನು ಎಂದು ಕಮೆಂಟ್ ಮಾಡಿ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಧನುರ್ರಾಶಿ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ Rashi Mitra ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.